ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಎದ್ರ ಮೇಲೆ ಡಿಪೆಂಡ್ ಇರ್ತದಂದ್ರ, ನೀವೇನು ಆಜು ಬಾಜು ಕರ್ಕೊಂಡು ಕುತ್ಕೊಂಡಿರ್ತೀರಿ, ನೀವೇನು ಆಜು ಬಾಜು ಇರ್ತೀರಿ, ಯಾರ ಗೆಳೆತನ ಮಾಡ್ತೀರಿ, ಯಾರ ಜೊತೆ ಸಹವಾಸ ಮಾಡ್ತೀರಿ, ಅದ್ರ ಮೇಲೆ ನಿಮ್ಮ ವ್ಯಕ್ತಿತ್ವ ಡಿಪೆಂಡ್ ಇರ್ತದೆ. ತಂಪಿನ ಸಹವಾಸ ಮಾಡಿದ್ರೆ ತಂಪಾಗ್ತದ, ಬಿಸಿ ಬೆಂಕಿ ಸಹವಾಸ ಮಾಡಿದ್ರೆ ಮಸ್ತ್ ಬಿಸಿ ಆಗ್ತದ. ಕೈ ಆಹಾ ನೋವಾಗ್ತದನ? ಅಯ್ಯೋ ನೋವಾಗ್ತದ. ಆಹಾರ ಕರೆಕ್ಟ್ ಅದಲ್ಲ ಹೇಳೋದು? ಅಂದ್ರ ನಾವು ಮಾಡ್ಬೇಕಾಗಿದ್ದು ಏನಂತಂದ್ರ, ಯಾರ ಗೆಳೆತನ ಮಾಡ್ತಿರ್ತೇವೆ, the selection of the friends should be the best ಅಂತ ಇರಬೇಕು. ನಾವು ಯಾರ ಸಹವಾಸ ಮಾಡ್ಬೇಕಂದ್ರ, ಯಾರು ನಮ್ಮ ಅಭಿವೃದ್ಧಿಗೆ ನಮಗೆ ಒಳ್ಳೆಯದು ಬಯಸ್ತಾರ, ನಮಗೆ ಚಲೋ ಮಾಡ್ತಾರ, ಯಾರು ಚಲೋ ಇರ್ತಾರ, ಒಳ್ಳೆಯ ವಿಚಾರ ಮಾಡ್ತಿರ್ತಾರ, ಯಾರು ಸುಸಂಸ್ಕೃತರು ಇರ್ತಾರ, ಅಂಥವ್ರ ಗೆಳೆತನ ನಾವು ಮಾಡೋದು. ಕರೆಕ್ಟ್ ನೋಡಿದ್ರಿ? ಈಗ ಎಕ್ಸಾಂಪಲ್ ಆಗಿ ಏನು ನೋಡಿದ್ರಿ? ಈಗಲೇ ಇಲ್ಲೇ ನಾನು 1 3 ಬರ್ದನಿ, ಇಲ್ಲಿ 1 3 ಬರ್ದನಿ. ಆದ್ರೆ ಐಡೆಂಟಿಫೈ ಮಾಡ್ಬೇಕಾಗಿದ್ದಾಗ ಇದನ್ನ 1 3 2 5 ಅಂತ ಹೇಳಿದ್ರಿ, ಇದನ್ನ A B C ಅಂತ ಹೇಳಿದ್ರಿ.
A B
ಇದು ಸೇಮ್ ಅದರಿ, ಇದು this is the same, ಇದು ಸೇಮ್ ಅದರಿ. ಇದನ್ನ 13 ಅಂದ್ರಿ, ಇದನ್ನ ಬಿ ಅಂದ್ರಿ. ಯಾಕ ಎರಡು ಸೇಮ್ ಇದ್ರು ಬದಲಾವಣೆ ಯಾಕಂದ್ರೆ ಅಂದ್ರ, ಇದರ ಬಾಜು ಸವಾಸ ಅಂಕಿ ಮಾಡೈತಿ, ಇದನ್ನ ಅಂಕಿ ಅಂತ ಅನ್ಕೊಂಡ್ರಿ. ಇಲ್ಲ ಆಜು ಬಾಜು ಅಲ್ಫಾಬೆಟ್ ಸವಾಸ ಇತ್ತು, ಅಲ್ಫಾಬೆಟ್ ಅಂತ ಅನ್ಕೊಂಡ್ರಿ. ನಿಮ್ಮನ್ನ ಐಡೆಂಟಿಫೈ ಮಾಡೋದು ಎದ್ರಿಂದ ಮಾಡ್ತಾರಂದ್ರ, based on the friendship. ಯಾರ ಜೊತೆ ನಿಮ್ದು ಸವಾಸ ಇರ್ತದ. ನಾವು ತುಡುಗು ಮಾಡೋದು ಬೇಡ್ರಿ, ತುಡುಗರ ಜೊತೆ ಇದ್ರ ನಮ್ಮನ್ನು ಏನಂತಾರ?
ತುಡುಗ್ರ.
ನಾವು ದಾನ್ಲೆ ಹಾಕೋದು ಬೇಡ್ರಿ, ದಾನ್ಲೆ ಹಾಕೋದ್ರ ಜೊತೆ ಕುಂತ್ರ ಸಾಕು, ಏನಂತಾರ?
ದಾನ್ಲೆ ಹಾಕೋ.
ದಾನ್ಲೆ ಹಾಕೋದು. ಅರ್ಥ ಹೇಳ್ತೀರಿ?
ಹಾಂ.
ಇದನ್ನ ಯಾವತ್ತು ಎಲ್ಲರೂ ನೆನಪಿಟ್ಕೋರಿ. ಕ್ಲಿಯರ್? ವೆಲ್.